Hi hello friends, welcome to Music Lover Chaitumari YouTube channel. So ಇವತ್ತು fourteen video ask me question ಅಂತೇಳಿ ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿದ್ನಿ. ಸೊ ಎಷ್ಟೋ ಜನ ಸ್ಟೋರಿಗೆ ರಿಪ್ಲೈ ಮಾಡ್ಯಾರ. ರಿಪ್ಲೈ ಮಾಡಿದವ್ರಿಗೋಸ್ಕರ ನಾನು ಇದು ವಿಡಿಯೋನ ಡೆಡಿಕೇಟ್ ಮಾಡೋಕೆ ಇಷ್ಟಪಡ್ತೀನಿ. ರಿಪ್ಲೈ ಅಂದ್ರೆ ನಾ ಹೇಳಿದ್ನಿ, ಸ್ಟೋರಿ ಹಾಕ್ ಹಾಕಿದಾಗ ಹೇಳಿದ್ನಿ ನಾನು, ನಿಮ್ಮ ಮಾತುಕತೆನ ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ ನಾನು ಅಂಥೇಳಿ. ಸೊ ಹಂಗಾಗಿ ಸ್ವಲ್ಪ ಜನ ಕಾಮೆಂಟ್ ಮಾಡ್ಯಾರ, ಅಂದ್ರೆ ಮೆಸೇಜ್ ರಿಪ್ಲೈ ಮಾಡ್ಯಾರ. ಏನಂತ ಅದನ್ನು ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ರಾಕೇಶ್ ಭಜನಿ ಅಂತನ್ನೋ ಒಂದು ಹುಡುಗ ರಿಪ್ಲೈ ಮಾಡ್ಯಾನ. ಅಕ್ಕ ನಮ್ಮ ಊರು ಅನಗವಾಡಿ ಬುದ್ಯಾಳ ಎಸ್ ಎಚ್, ನಿಮ್ಮ ಊರು ಯಾವ್ದಕ್ಕ? ನಮ್ಮ ನನ್ನ ನೇಮ್ ರಾಕೇಶ್ ಅಂತ ಅಂತೇಳಿ. Thank you so much ತಮ್ಮ, ನನ್ನ ಊರು ಅನಗೋಡಿ ಹತ್ರ ಅಂದಿನಿ. ಸೊ ನಿನ್ನ ಊರಿಗೆ ಭಾಳ ಅಗದಿ ಸಮೀಪದ ಊರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಶರಣ್ ಬಸಪ್ಪ ಅನ್ನೋರು ಕ ರಿಪ್ಲೈ ಮಾಡ್ಯಾರ. ಎರಡು ವರ್ಷದಿಂದ ಪ್ರತಿ ದಿನಾಲೂ ಪೋಸ್ಟ್ ಆ್ಯಂಡ್ ಸ್ಟೋರಿ ನೋಡ್ತಾ ಇರ್ತೀನಿ ಅಂತ. Thank you so much ಅಣ್ಣ, ಎರಡು ವರ್ಷದಿಂದ ಸಪೋರ್ಟ್ ಮಾಡ್ಕೋತಾ ಬರಾಕತ್ತೀರಿ, thank you so much. ಮತ್ತು ಅಕ್ಷತಾ ಬಾಗಲಕೋಟ್ ಅನ್ ಅವರು ನಮ್ಮ ಬಗ್ಗೆ ಸ್ವಲ್ಪ ಹೇಳುವ ಅಂತ ಕಮೆಂಟ್ ಮಾಡ್ಯಾಳ. ಅಕ್ಷತಾ ಬಾಗಲಕೋಟ್ ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡ್. ಸೊ ಅಕ್ಕಿ ಯೂಟ್ಯೂಬ್ಗೆ ವಿಡಿಯೋಗಳನ್ನ ಒಳ್ಳೆ ರೀತಿ ವಿಡಿಯೋಗಳನ್ನು ಹಾಕಾಕತ್ತಾಳ. ಸೊ ನನಗೆ ಹೆಂಗೆ ಸಪೋರ್ಟ್ ಮಾಡ್ತೀರಿ ನೋಡ್ರಿ, ಆಕಿಗೆ ಹಂಗೆ ಸಪೋರ್ಟ್ ಮಾಡಿರಿ, ಸರ್ಚ್ ಮಾಡಿ ಆಕಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಗಂಗಾ ಅಂತೇಳಿ ಕಮೆಂಟ್ ಮಾಡ್ಯಾರ. ಅಕ್ಕ ನೀವು ಯಾಕೆ ಮೆಸೇಜ್ ಮಾಡ್ರೆ ರಿಪ್ಲೈ ಮಾಡಲ್ಲ ಡಿ ಎಮ್ ಅಲ್ಲಿ ಅಂತ ಕೇಳ್ಯಾರ. ಅದಕ್ಕೆ ಹೇಳ್ಬೇಕಂದ್ರೆ ಅಮ್ಮ ನಾನು ನಿಜ ಹೇಳ್ಬೇಕಂದ್ರೆ ಡಿ ಎಮ್ ಮೆಸೇಜ್ನ ನೋಡೋದ ಕಮ್ಮಿ, ಓಪನ ಮಾಡಲ್ಲ ಡಿ ಎಮ್ ಮೆಸೇಜ್ನ ಸ್ವಲ್ಪ ಕಮ್ಮಿನ, ಹಾಗಾಗಿ ರಿಪ್ಲೈ ಮಾಡೋದು ಸ್ವಲ್ಪ ಕಮ್ಮಿ. ಇನ್ನೇನಾದರೂ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. Thank you so much reply ಮಾಡಿದ್ದಕ್ಕೆ. ಮತ್ತು ಹಂಗೆ ಗಂಗಾ ಇನ್ನೊಂದು ಕ್ವಶನ್ ಕೇಳ್ಯಾರ, ನಿಮ್ಮ ಲೈಫ್ ಜರ್ನಿ ಹೇಳಕ್ಕ ಅಂಥೇಳಿ. ನನ್ನ ಲೈಫ್ ಜರ್ನಿ ಹೇಳ್ಬೇಕಂದ್ರೆ ಚಿಕ್ಕವಳಿದ್ದ ಅಂದ್ರೆ ನಮ್ಮ ತಂದೆ ತಾಯಿಗೆ ಹನ್ನೆರಡು ಹದಿಮೂರು ವರ್ಷಕ್ಕೆ ಮಕ್ಕಳಾಗ್ತಾರೆ. ಫಸ್ಟ್ ಮಗಳಂದ್ರೆ ನಾನು ಹನ್ನೆರಡು ವರ್ಷದ ಮೇಲೆ ನಾನು ಹುಟ್ಟಿದ್ದೆ. ಹಾಗಾಗಿ ಭಾಳ ಪ್ರೀತಿಯಿಂದ ಕೇಳಿದ್ದನ್ನೆಲ್ಲ ಕೊಡಿಸ್ಕೊತ, ಇದು ಬೇಕಂದಿದ್ದೆಲ್ಲ ಕೊಡಿಸ್ಕೊತ ನನ್ನ ಬೆಳೆಸ್ಯಾರ. ಸೊ ಸ್ವಲ್ಪ ಹಾಸ್ಪೆಟ್ಲದ್ದು ಜಾಸ್ತಿ ನನಗೆ ನಮ್ಮಪ್ಪ ಎಲ್ಲ ತೋರಿಸಿ ಚಿಕ್ಕವಳಿದ್ದಾಗಿಂತ್ರ ತನ್ನ ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಎಲ್ಲ ಹಾಸ್ಪೆಟ್ಲಿಗದು ಎಲ್ಲ ಕರ್ಕೊಂಡು ಹೋಗಿ ಬರ್ತಿದ್ರು. ದವಾಖಾನಿಗೆ ತೋರ್ಸೋದು ಭಾಳ ಏನಿಲ್ಲ ಅಂದರೂ ಮಿನಿಮಮ್ ಸಿಕ್ಕಾಪಟ್ಟೆ ಜನ ಹೇಳ್ಯಾರ, ಇಷ್ಟು ಯಾಕೆ ತೋರಿಸ್ತೀರಿ, ಸತ್ರ ಸತ್ತಿರ್ತಾಳೆ ಅಂತೇಳಿ. ಬಟ್ ನಮ್ಮ ಮನ್ಯಾಗ ಹಂಗೇನು ಇದು ಮಾಡಿಲ್ಲ, ನಮ್ಮ ಮಕ್ಳ ಒಂದು ಇದು ಅಂತ ಹೋಗಿ ನನ್ನ ತೋರಿಸಿ ಇಷ್ಟು ದೊಡ್ಡ ಮಟ್ಟಿಗೆ ಬರುವಂಗೆ ನೋಡ್ಕೊಂಡಾರ. Thank you ಅವ್ವ ಅಪ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನು ಇನ್ನು ಇಲ್ಲಿದ್ದು ಫ್ಯಾಮಿಲಿದಾದ್ರೆ, ಇನ್ನು ಹಸ್ಬೆಂಡ್ ಮನೆ ಕಡೆ ಅಂತಂದ್ರೆ ನನ್ನ ಮಗಳು ನನ್ನ ಗಂಡನೇ ಎಲ್ಲ.
ಅದು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಲೈಫ್ ಜರ್ನಿ ಒಳಗೆ ಅವರು ಇಬ್ಬರು ಒಂದು ಇಂಪಾರ್ಟೆಂಟ್ ಪರ್ಸನ್ಸ್ ಆಗಿರ್ತಾರೆ. Thank you so much ಮಾ. ಇನ್ನು ಹೇಳೋದು ಭಾಳ ಇತ್ತು, ಬಟ್ ಹೇಳಕ್ಕೆ ಆ ಥರ ಪರ್ಸ್ನಲ್ ಲೈಫ್ನ ಹೇಳಕ್ಕೆ ಶೇರ್ ಮಾಡ್ಕೊಳಕ್ಕೆ ಇಷ್ಟು ಜಲ್ದಿ ಇಲ್ಲ. ಒನ್ ಟೈಮ್ ಅಂತಂದ್ರೆ ಅದನ್ನ ನಾನು ಶೇರ್ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿವಿ ಮಾತು ಅಂತ ರಿಪ್ಲೈ ಮಾಡ್ಯಾರ, ಅಕ್ಕ ಯಾಕೆ ನೀವು ನಿಮ್ಮ ಹಸ್ಬೆಂಡ್ ಮನೆಗೆ ಹೋಗಿಲ್ಲ, ನಿಮ್ಮ ಅಮ್ಮನ ಮನೇಲೇ ಇದ್ದೀರಿ ಅಂತೇಳಿ. ಸೊ ಅಣ್ಣ, ನಂಗೆ ಸ್ವಲ್ಪ head pain, one side head pain ಜಾಸ್ತಿ ಐತಿ, ಹಾಗಾಗಿ ಅಲ್ಲಿ ಹಾಸ್ಪಿಟಲ್ಗೆ ತೋರಿಸಿರಿ, ಬಟ್ ತೋರ್ಸ್ಯಾರ, ಬಟ್ ನನಗಲ್ಲಿ ಕಮ್ಮಿ ಅನಿಸಿಲ್ಲ. ಹಾಗಾಗಿ ಇಲ್ಲಿ ನಮ್ಮೂರಲ್ಲಿ ಕಿವಿ ಒಳಗೆ ಔಷಧ ಹಾಕ್ತಾರೆ, ಹಾಗಾಗಿ ಇಲ್ಲಿ ಬಂದೀನಿ. ಅದಕ್ಕೋಸ್ಕರ ಇಲ್ಲೇ ಇರೋದು. ನನ್ನ ಹಸ್ಬೆಂಡ್ ಬರಾಕತ್ತಾರ, ಬಂದಿಂದ ನಾನು ಹೋಗುವಕ್ಕಿದ್ದೀನಿ. Thank you so much ಎಲ್ಲ ಕ್ವಶನ್ ಕೇಳಿದವ್ರಿಗೆ thank you so much ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತೆ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much.